ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ.
Tell me about yourself ಅಂತ. ಅವ್ನು ಹುಡುಗಂಗೆ ತಡವರಿಸ್ತಾನೆ, my name is ಅಂತ ಶುರು ಮಾಡ್ಕೊತಾನೆ. ಅವ್ನು ಹೇಳಿದ ತಕ್ಷಣ ಎಲ್ಲರೂ ನಗಕ್ ಶುರು ಮಾಡ್ತಾರೆ. ಅವ್ನು ಸ್ವಲ್ಪ ಡಲ್ ಆಗುತ್ತೆ. ಅಫ್ಕೋರ್ಸ್ ಅವನೆಷ್ಟು ಆಗ ಸುಮಾರು ಹದಿನಾಲ್ಕು ವರ್ಷದ ಹುಡುಗ, ಅವನು ಆ ಆ ಥರ ಮಾತಾಡೋದು ನೋಡಿ ಎಲ್ಲರೂ ನಗಕ್ಕೆ ಶುರು ಮಾಡ್ತಾರೆ. ಸೊ ಹಾಗೆ ಬರ್ತಾ ಅವ್ನಿಗೆ ಅಷ್ಟೇ ಅಲ್ಲ, ಕೆಲವು ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ. ಅವನು ಇದುವರೆಗೂ ಏನೇ ಓದಿದ್ನೋ ಎಲ್ಲ ಕನ್ನಡದಲ್ಲೇ ಇರುತ್ತೆ. ಸೊ ಇವಾಗ ಎಲ್ಲ ಅವನಿಗೆ ಗ್ರೀಕ್ ಅಂಡ್ ಲ್ಯಾಟಿನ್ ಥರ ಕಾಣುತ್ತೆ. ಅವ್ನು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅವನ ಫ್ರೆಂಡ್ ಒಬ್ರು ಹೇಳ್ತಾರೆ, ಅಪ್ಪ ನೀನು ಹೋಗಿ ನೀನು ಒಂದು ಡಿಕ್ಷನರಿ ನೋಡು, ಪ್ರತಿದಿನ ಡಿಕ್ಷನರಿ ನೋಡ್ಬಿಟ್ಟು ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡು, ಹೂ ನೋಸ್ ನೀನು ಒಂದು ಪಾಸ್ ಆದರೂ ಆಗ್ಬೋದು ಅಂತ ಹೇಳ್ತಾರೆ. ಅವನು ಅವ್ರ ಫ್ರೆಂಡ್ಸ್ ಮಾತು ಕೇಳ್ತಾನೆ, ಮತ್ತು ಅವ್ರ ಅಪ್ಪ ಅಮ್ಮನ ಮಾತು ಕೇಳ್ತಾನೆ. ಸೊ ಎವ್ರಿ ಡೇ ಅವನು ಏನು ಮಾಡ್ತಾನೆ, ಆ ಡಿಕ್ಷನರಿ ತಗೊಳೋದು, ನೋಡು, ಅರ್ಥ ಮಾಡ್ಕೊ, ಪ್ರಾಕ್ಟೀಸ್ ಮಾಡು, ನೋಡು, ಅರ್ಥ ಮಾಡ್ಕೊ, ಪ್ರಾಕ್ಟೀಸ್ ಮಾಡು. ಸೊ ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಡೇಸ್ ಪಾಸ್ ಆಗುತ್ತೆ. ಒಂದು ಫೈನ್ ಡೇ ಏನಾಗುತ್ತೆ ಅಂದರೆ, ಆಗ ಕ್ಲಾಸ್ ಇದು ಬರುತ್ತೆ, ಟೆಸ್ಟ್ ಎಲ್ಲ ನಡೆಸ್ತಾರೆ. ಆ ಟೆಸ್ಟ್ ಎಲ್ಲ ಒಂದು ಅವರೇಜ್, ತುಂಬ ಅವರೇಜ್ ಮಾರ್ಕ್ಸ್ ಎಲ್ಲ ಬರುತ್ತೆ. ಸೊ ಅವಾಗ ಒಂದ್ಸತಿ ಅವಾಗ ನೋಡ್ತಾನೆ ಅವನು, ಅವನು ತುಂಬ ಎಫರ್ಟ್ಸ್ ಹಾಕ್ತಿರ್ತಾನೆ, ಆದರೂ ಅವನಿಗೆ ರಿಸಲ್ಟ್ಸು ಬರೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಅವನಿಗೆ ಫ್ರಸ್ಟ್ರೇಷನ್ ಆಗುತ್ತೆ. So it was those time when all other students enjoying in the playground, ಈ ಹುಡುಗ ಏನು ಮಾಡ್ತಾನೆ, ಪುಸ್ತಕ ಇಟ್ಕೊಂಡು ಯಾರಿಗೂ ಕಾಣ್ದಂಗೆ ಡಿಕ್ಷನರಿ ಇಟ್ಕೊಂಡು ಎಲ್ಲಂದ್ರಲ್ಲೇ ಓದ್ತಾ ಇರ್ತಾನೆ. So it was those days when all other students are enjoying movie, ಈ ಹುಡುಗ ಪುಸ್ತಕ ಇಟ್ಕೊಂಡು ಓದಕ್ಕೆ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. So it was those time when all other students enjoying a beautiful time with their parents, ಈ ಹುಡುಗ ಏನ್ ಮಾಡ್ತಾನೆ, ಓದಿ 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 ಓದ್ತಾ ಇರ್ತಾನೆ. ಇವನು ಓದೋ ಸ್ಟೈಲ್ ನೋಡ್ಬಿಟ್ಟು ಒಬ್ಬ ಅವ್ರ ಕ್ಲಾಸ್ ಟೀಚರ್ ಹೇಳ್ತಾರೆ, ಏ ಪುಸ್ತಕದ ಹುಳು ಅಂತ ಹೇಳ್ತಾರೆ. ಸೊ ಅದನ್ನ ನೋಡ್ಬಿಟ್ಟು ಆ ಹುಡುಗರು ಕೂಡ, ಕೆಲವು ಹುಡುಗರು, ಅಫ್ಕೋರ್ಸ್ ಎಲ್ಲರೂ ಅಲ್ಲ, ಕೆಲವು ಹುಡುಗರು ಪುಸ್ತಕದ ಹುಳು ಅಂತ ಶುರು ಮಾಡ್ತಾರೆ. ಇದನ್ನ ನೋಡಿ ಆ ಹುಡುಗಂಗೆ ತುಂಬಾ ಡಿಸಪಾಯಿಂಟ್ ಆಗುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ, ಅಳು ಬರುತ್ತೆ. ಒಂದು ಫೈನ್ ಡೇ ಅವ್ರ ಅಪ್ಪನ ಹತ್ರ ಬರ್ತಾನೆ, ಅಪ್ಪ ನಾನು ಈ ಸ್ಕೂಲ್ಗೆ ನಾನು ಹೋಗಲ್ಲ ಅಂತ ಹೇಳ್ತಾನೆ. ಸೊ ಅವನು ಒಬ್ಬನೇ ಮಗ ರೀ, ಬಂದ್ಬಿಟ್ಟು ನಿಮ್ಮ ಮಗ ಯಾವತ್ತಾನು ಬಂದ್ಬಿಟ್ಟು ನಾನು ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ನಿಮ್ಮ ನಿಮ್ಗೆ ಹೆಂಗಾಗಿರ್ಬೇಕು ಅಲ್ವಾ? ಸೊ ಹಾಗೆ ಅವ್ರ ಅಪ್ಪಂಗಾಗುತ್ತೆ. ಆದ್ರೆ ಅವರಪ್ಪ ಸ್ವಲ್ಪ ಮನಸ್ಸನ್ನ ದೃಢವಾಗಿ ಇಟ್ಕೊಂಡು ಹೇಳ್ತಾರೆ, ನೋಡು ಮಗು, ನೀನು ಯಾವ ಏಳು ವರ್ಷಗಳ ಕಾಲ ನೀನು ನಿಮ್ಮ ಅಜ್ಜಿ ಮನೆಗಿದ್ದೆ, ಹೌದಾ ಇಲ್ವಾ ಅಂತ ಹೇಳ್ತಾನೆ. ಹೌದಪ್ಪ, ಅದು those are so beautiful moments of my life ಅಂತ ಹೇಳ್ತಾರೆ. ಸೊ ಆಯಿತು, ಈಗ ನೀನು ಇಂಗ್ಲೀಷ್ ಮೀಡಿಯಂ ಹೋಗಿದ್ಯಾ, ನಾವು ಯಾಕೆ ನೀನು ಇಂಗ್ಲೀಷ್ ಮೀಡಿಯಂ ಸೇರ್ಸಿದ್ದೀವಿ, ಮುಂದೆ ನಿನಗೆ ಡಿಗ್ರಿಲಾಗಲಿ ಅಥವಾ ಇಂಡೆ ಇನ್ನೆಲ್ಲಾದರೂ ಆಗಲಿ ನಿನಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಸೊ ಅದಕ್ಕಾಗಿ ನಾವು ಇಂಗ್ಲೀಷ್ ಮೀಡಿಯಂ ಸೇರಿಸಿದ್ದೀವಿ. ನಿನಗೆ ಬಂದಿರೋ ಈ ಕಷ್ಟ ಇದು ಪರ್ಮನೆಂಟ್ ಅಲ್ಲ, ಸಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಏನ್ ಹೇಳ್ತಾನೆ? This moment is not permanent. ಯಾವುದೇ ಆಗಲಿ, ಸುಖ ಆಗಲಿ ದುಃಖ ಆಗಲಿ, ಇದು ನಮ್ಮ ಲೈಫಲ್ಲೂ ಅಷ್ಟೇ. ಈ ಕಷ್ಟಗಳು ಬರುತ್ತೆ, ಸುಖ ಬರುತ್ತೆ, ಅವೇನಾಗುತ್ತೆ ಶಾಶ್ವತವಾಗಿರುತ್ತಾ? ಅವಶ್ಯಕವಾಗಿಲ್ಲ. ಸೊ ಏನಂದ್ರೆ time is only constant. So ಅದೇ ಅದೇ ವಿಚಾರನ ಆ ಹುಡುಗನಿಗೆ ಅವರಪ್ಪ ಹೇಳ್ತಾರೆ. ಆಮೇಲೆ ಇನ್ನೊಂದು ಹೇಳ್ತಾರೆ, ನೀನು ನಿನ್ನ ಎಫರ್ಟ್ಸ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅಂದರೆ ನೆವರ್ ಗಿವ್ ಅಪ್. ಸೊ ಯಾರೇ ಒಬ್ಬ ವ್ಯಕ್ತಿ ಆಗಲಿ, ನೀವು ಏನೇ ಸಾಧನೆ ಮಾಡಲಿ, ನಿಮ್ಮ ಬಿಸ್ನೆಸ್ ಆಗಲಿ, ನಿಮ್ಮ ಪ್ರೊಫೆಷನಲ್ ಆಗಲಿ, ಅಥವಾ ಇನ್ಯಾವುದಾದ್ರು ಉದ್ಯೋಗದಲ್ಲಾಗಲಿ, ನಿಮ್ಮ ಎಫರ್ಟ್ನ ಕಂಟಿನ್ಯೂಸ್ ಆಫ್ ಎಫರ್ಟ್ ಹಾಕಿದ್ರೆ, ಇನ್ the right direction ಹಾಕಿದ್ರೆ, nobody can snatch success from you. ನಿಮ್ಮ ಸಕ್ಸಸ್ನ ನೀವು ನೀವು ಅಗಸ್ಕೋತೀರಾ. ಸೊ ಅಷ್ಟೇ ಅಲ್ಲ, ಇನ್ನೊಂದು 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 ವಿಚಾರವನ್ನು ಹೇಳ್ತಾರೆ ಅವ್ರಿಗೆ. ಆ ಅವನಿಗೆ ಅವನು ಏನು ಮಾಡ್ತಾರೆ, ಒಂದು ಈಗ ಅವ್ನು ಅವ್ರು ಹೇಳ್ತಾರೆ ಅವರಪ್ಪ, ನೀನು ಇಮ್ಯಾಜಿನ್ ಮಾಡ್ಕೊಳಪ್ಪ, ಈಗ ನಿನ್ ಕಷ್ಟ ಇದೆ, ನನಗೆ ಗೊತ್ತು ನಿನಗೆ ತುಂಬ ಕಷ್ಟಪಡ್ತಾ ಇದೆಯಾ ಅಂತ. ನೀನು ಇಮ್ಯಾಜಿನ್ ಮಾಡ್ಕೋ, ಮೂರು ವರ್ಷ ಆದಮೇಲೆ ನೀನು ಮೂರು ವರ್ಷ ಆದಮೇಲೆ ನೀನು S S L C ಮಾರ್ಕ್ಸ್ಗಳು ಇಟ್ಕೊಂಡಿರ್ತೀಯ, ನಿನಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ಬಂದಿರುತ್ತೆ, ಇದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೋ ಅಂತ ಹೇಳ್ತೀವಿ. ಅವನೇನು ಮಾಡ್ತಾನೆ, ಅವರಪ್ಪ ಹೇಳ್ದಂಗೆ ಅವನು ಕೂಡ ಅದನ್ನ ಇಮ್ಯಾಜಿನ್ ಮಾಡ್ಕೋತಾನೆ. ಒಂದ್ಸತಿ ಇಮ್ಯಾಜಿನ್ ಮಾಡ್ಕೊಂಡಾಗ ಏನಾಗುತ್ತೆ, ಅವನಿಗೆ ಶಕ್ತಿ ಬರುತ್ತೆ. ಅಂದ್ರೆ ಅಫ್ಕೋರ್ಸ್ ನಾವು ನಮ್ಮ ಸಕ್ಸಸ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಶಕ್ತಿ ತಾನಾಗ್ ತಾನೇ ಬರುತ್ತೆ. ಇದನ್ನ ಸೈಕಾಲಜಿಯಲ್ಲಿ ವಿಜುವಲೈಸೇಷನ್ ಅಂತ ಹೇಳ್ತೀವಿ. ಸೊ ಇದನ್ನು ಇಷ್ಟು ಅವರಪ್ಪ ಹೇಳ್ಕೊಡ್ತಾರೆ. ಆ ಅಪ್ಪ ಹೇಳ್ಕೊಂಡಾಗ ಆಮೇಲೆ ಅವನ್ ಅವ್ನು ಹೇಳ್ತಾನೆ, ಅಪ್ಪ ಆಯ್ತು, ನೀನು ಹೇಳಿದ್ದೆಲ್ಲ ಕರೆಕ್ಟು, ನಾನು ನಾನು ನೀವು ಹೇಳಿದ್ದೆಲ್ಲ ಫಾಲೋ ಮಾಡ್ತೀನಿ, ಆದರೆ ಕೆಲವ್ರು ನಾನು ಆಡ್ಕೋತಾರಲ್ಲ, ಏನು ಮಾಡಲಿ ಅಂತ ಹೇಳ್ತಾನೆ. ಸೊ ಅವಾಗ ಡಿ ವಿ ಜಿ ಅವರು ಒಂದು ಮಾತು ಹೇಳ್ತಾರೆ, ಕಷ್ಟಗಳಿಗೆ ಕಲ್ಲಾಗು ಅಂತ. ಹಾಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಚಳಿಗಾಲ ಬೇಸಿಗೆ ಕಾಲ ಎಂಬುದು ಶಾಶ್ವತ ಅಲ್ಲ, ಅದು ಬರುತ್ತೆ, ಅದು ಹೋಗುತ್ತೆ. ಸೊ ಧೀರನಾದವನು ಅದ್ರ ಮೇಲೆ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿದಾಗ ಅವನಿಗೆ ಸ್ವಲ್ಪ ಇಂಪ್ರೆಸ್ ಆಗುತ್ತೆ, ಓಕೆ ನಾನು ಸ್ಟ್ರಾಂಗ್ ಆಗಿರ್ಬೇಕು ಅಂತ. ಆಮೇಲೆ ಅವರಪ್ಪ ಇನ್ನೊಂದು ಮಾತು ಹೇಳ್ತಾರೆ, ಏನಂದ್ರೆ, ನಿನ್ನ ನೀನು ಯಾಕಪ್ಪ ಹೋಗ್ತಿದ್ದೆ ಸ್ಕೂಲ್ಗೆ ಅಂತ ಕೇಳ್ತಾರೆ. ನಾನು ಓದೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಸೊ ನಾವು ಸ್ಕೂಲ್ಗೆ ಓದೋದಕ್ಕೆ ಹೋಗೋ ಹೋಗೋದ್ರ ಹೊರತು ಈ ಬೇರೆಯವ್ರು ಏನಂದ್ರು, ಆಡ್ಕೊಂಡ್ರ, ಕಾಲು ಎಳೆದ್ರ, ಸೊ ಇವೆಲ್ಲ ಕಾಮನ್ನು. ಸೊ ನಾವು ಧೀರವಾದವ್ರೆ ಒಂದು ಧೈರ್ಯವಾಗಿ ಏನು ಮಾಡಬೇಕು, ಅದನ್ನ ಧೈರ್ಯವಾಗಿ ಫೇಸ್ ಮಾಡಬೇಕು. ಸೊ ಇದು ಇಷ್ಟು ಅವರಪ್ಪ ಹೇಳ್ತಾರೆ. ಅವರಪ್ಪ ಹೇಳಿದ ಥರ ಅವನಿಗೆ ಒಂದು ಹೊಸ ಚೈತನ್ಯ ಶುರು ಆಗುತ್ತೆ, ಅಂದರೆ ಮೋಟಿವೇಶನ್ ಬರುತ್ತೆ. ಆ ಮೋಟಿವೇಶನಿಂದ ಅವತ್ತಿನ ದಿನ ಅವನು ಪಾಠಗಳನ್ನ, ಅಂದರೆ ಅವತ್ತಿನ ಪಾಠ ಅವತ್ತೇ ಹೋಗ್ತಾನೆ. ಸೊ ಬೇಸಿಕಲಿ ಏನಂದ್ರೆ, ನಾವು ಯಾವುದೇ ಆಗಲಿ, ನಮ್ಮ ಪ್ರೊಫೆಷನಲ್ ಆಗಲಿ ಅಥವಾ ನಮ್ಮ ಬಿಸ್ನೆಸ್ಸಲ್ಲಾಗಲಿ ಅಥವಾ ಇನ್ಯಾವುದಾದ್ರು ಉದ್ಯೋಗದಲ್ಲಾಗಲಿ, ಬ್ಯಾಕ್ಲಾಗ್ಸ್ ಅಂದರೆ ವೆರಿ ಡೇಂಜರಸ್ಸು. ನಾವು ಬ್ಯಾಕ್ಲಾಗ್ಸ್ ಇಟ್ಕೊಂಡ್ರೆ ಏನಾಗುತ್ತೆ, ನಮಗೆ ಸ್ಟ್ರೆಸ್ ಶುರುವಾಗುತ್ತೆ, ಅಯ್ಯೋ ಇಷ್ಟೊಂದು ಕೆಲಸ ಮಾಡ್ಬೇಕಾದ್ರಪ್ಪ, ಹೇಗೆ ಮಾಡೋದು, ನಮ್ಗೆ ಆಂಗ್ಸೈಟಿ ಶುರುವಾಗುತ್ತೆ, ಡಿಪ್ರೆಷನ್ ಶುರುವಾಗುತ್ತೆ, ಮತ್ತು ಭಯ ಶುರುವಾಗುತ್ತೆ. ಸೊ ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ನಾವು ಬ್ಯಾಕ್ಲಾಗ್ಸ್ನ ಆಗೋದಕ್ಕೆ ಬಿಡಕ್ಕೆ ಹೋಗ್ಬಾರ್ದು, ಆಯಿತಾ? ಸೊ ನೆಕ್ಸ್ಟ್ ನೆಕ್ಸ್ಟ್ ಏನು ಹೇಳ್ತಾರೆ, ನಾನು ಅವನೇನು ಮಾಡ್ತಾನೆ ಅಂದರೆ ಅವರಪ್ಪ ಹೇಳಿದ ಅಡ್ವೈಸ್ನೆಲ್ಲ ಫಾಲೋ ಮಾಡ್ತಾನೆ. ಅಡಿಷ್ನಲ್ ಆಗಿ ದಿನ ಮಲ್ಕೋಬೇಕಾದ್ರೆ ಮುಂಚೆ ಅವನೇನು ಮಾಡ್ತಾನೆ ಅಂದರೆ ಅವತ್ತಿನ ಏನು ಓದಿದ್ನೋ ಎಲ್ಲ ರೀಕಾಲ್ ಮಾಡ್ತಾನೆ. ನೆಕ್ಸ್ಟ್ ಅವರಪ್ಪ ವಿಜುವಲೈಸೇಷನ್ ಬಗ್ಗೆ ಅವಾಗಲೇ ಹೇಳಿದ್ರು. ಸೊ ಆ ವಿಜುವಲೈಸೇಷನ್ನ ಅವನು ಓನ್ ವ್ಯೂ ಅಲ್ಲಿ ಇದು ಮಾಡ್ತಾನೆ. ಹೆಂಗೆ ಮಾಡ್ತಾನೆ ಅಂದರೆ, ಮಲ್ಕೋಬೇಕಾದ್ರೆ ಆ್ಯಸ್ if ಆ ಕ್ವಶನ್ಸ್ ಏನೇನು ಓದಿದ್ನೋ ಅದು ಎಕ್ಸಾಮ್ನಲ್ಲಿ ಬಂದಾಗ ಹೆಂಗೆ ಹೆಂಗಿರುತ್ತೆ ಅಂತ ಹೇಗಿರುತ್ತೆ ಅಂತ ವಿಜುವಲೈಸ್ ಮಾಡ್ಕೋತಾನೆ. ಅವ್ನು ಬೇಸಿಕಲಿ ಅವ್ನು ಫೀಲ್ ಮಾಡ್ಕೋತಾನೆ. ಅವ್ನು ಫೀಲ್ ಮಾಡ್ಕೊಂಡಾಗ ಏನಾಗುತ್ತೆ, ಅವ್ನಿಗೆ ಮತ್ತೆ ಶಕ್ತಿ ಬರುತ್ತೆ. ಓಕೆ, ಅವ್ನು ಮತ್ತೆ ಆನ್ಸರ್ ಮಾಡ್ತಾನೆ. ಸೊ ಅಂದರೆ is mentally prepared for the exam ಅಂತ. ಸೊ ಹಾಗೆ ಅವ್ನ ಕ್ಲಾಸ್ನಲ್ಲಿ ಅವನು ಕಮ್ಯೂಟ್ ಮಾಡಬೇಕಾಗ್ಲಿ ಅಥವಾ ಇನ್ನೆಲ್ಲ ಓದೋದಾಗ್ಲಿ ಫ್ರೀ ಟೈಮಲ್ಲೆಲ್ಲ ಓದೋಕೆ ಶುರು ಮಾಡ್ತಾನೆ. ಸೊ ಅಷ್ಟೇ ಅಲ್ಲ, ಈಗ ನಮಗೆ ಅವ್ನ ಪಾಠಗಳನ್ನ ಏನೇನು ಕಲ್ತ್ಕೊಂಡಿರ್ತಾನೋ ಅದನ್ನ he used to share with his friends. ಅಂದರೆ ನಾವು ಇಂಗ್ಲೀಷ್ನಲ್ಲಿ ಒಂದು ಗಾದೆ ಅಲ್ವಾ, knowledge unfolds, knowledge grows once you share it ಅಂತ. ಸೊ ಅಂದರೆ ಅವ್ನ ನಾಲೆಡ್ಜ್ನ ಶೇರ್ ಮಾಡ್ಕೊಂತಿಷ್ಟು ಮಾಡ್ಕೊಂಷ್ಟು ಅವ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ಅವ್ನ ನಾಲೆಡ್ಜು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಎಕ್ಸಾಂಪಲ್, ನಾವೀಗ A plus B whole square equal to A square plus B square plus two A B ಅಂತ ಯಾವಾಗ ಕಲ್ತಿದ್ದು ನಾವು? ಎಂಟನೇ ಕ್ಲಾಸಲ್ಲಿ ಕಲ್ತಿದ್ದು. ಇವಾಗ ಹೆಂಗೆ ರಿಮೆಂಬರ್ ಮಾಡ್ಕೋತೀವಿ? Because that resides on our subconscious mind. So ಹಾಗೆ ನಮ್ಮ ಎಜುಕೇಷನ್ ಕೂಡ ನಾವು ಏನೇ ಓದ್ತೀವಿ, ಅರ್ಥ ಮಾಡ್ಕೋತೀವಿ, ಅದನ್ನ ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇಟ್ಕೊಂಡ್ರೆ ಅದು ಲೈಫ್ ಲಾಂಗ್ ಮರೆಯೋದಿಲ್ಲ. ಸೊ ನಾವು ಓದಿದ್ರೆ ಆ ಥರ ಓದಬೇಕು ಆಗ, ಆಯ್ತಾ? ಸೊ ಹಾಗೆ ಹೋಗ್ತಾನೆ. ನೆಕ್ಸ್ಟ್ ಇನ್ನೊಂದು ಇನ್ನೊಂದು ರಿವಿಷನ್ ಅಂತ, ರಿವಿಷನ್ ಅಂತ. ಸೊ ನಾವು ಯಾವುದೇ ಕಾನ್ಸೆಪ್ಟ್ಸ್ ಆಗಲಿ, ನಿಮ್ಮ ವರ್ಕಲ್ಲಾಗಲಿ ಅಥವಾ ನಿಮ್ಮ ಎಜುಕೇಷನ್ ಆಗಲಿ, ಏನೇ ಕಾನ್ಸೆಪ್ಟ್ಸ್ ಕಲ್ತ್ಕೊಂಡ್ರು ನೀವು ರಿವೈಸ್ ಮಾಡಬೇಕು. So revision is very very important. ಯಾಕೆಂದರೆ ನಾವು ಮರ್ತು ಹೋಗೋ ಚಾನ್ಸಸ್ ಇರುತ್ತೆ. ನಮ್ಮ ಹ್ಯೂಮನ್ ಬ್ರೈನ್ ಏನಾಗುತ್ತೆ, ದಿನ ಸಾವಿರಾರು ಥಾಟ್ಸ್ಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಓದಾದ್ಮೇಲೆ ಅವಾಗವಾಗ ರಿವಿಷನ್ ಮಾಡಿದ್ರೆ ಅದನ್ನು ಚೆನ್ನಾಗಿ ತಲೆ ಕೂತ್ಕೊಳ್ಳುತ್ತೆ. ಸೊ ಆಮೇಲೆ ಇನ್ನೊಂದು ಒಂದೊಂದು ಇಂಪಾರ್ಟೆಂಟ್ ಥಿಂಗ್ ಅವ್ನು ಏನು ಮಾಡ್ತಿದ್ದ ಅಂದರೆ, ಅವ್ನು ಪ್ರತಿ ಕಾನ್ಸೆಪ್ಟ್ಸ್ನ ಕಲ್ತ್ಕೊಂಡ್ಮೇಲೂ ಅವನನ್ನು ಅಪ್ಲೈ ಮಾಡ್ತಿದ್ದ. ಒಂದು ಫೈನ್ ಎಕ್ಸಾಂಪಲ್ ಕೇಳ್ತೀನಿ. ಈಗ ಮ್ಯಾಥಮೆಟಿಕ್ಸಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, ಪರ್ಮುಟೇಷನ್ಸ್ ಕಾಂಬಿನೇಷನ್ಸ್ ಅಂತ ಎಲ್ಲರಿಗೂ ಗೊತ್ತಿರಬೇಕು. ಅದು ಹೈಸ್ಕೂಲಲ್ಲಿ ಎಲ್ಲ ಹೇಳ್ಕೊಡ್ತಾರೆ. ಅದನ್ನ ಅವನೇನು ಮಾಡ್ತಾನೆ, ರಿಯಲ್ ಲೈಫಲ್ಲಿ ಅಪ್ಲೈ ಮಾಡಿ. ಸೊ ಇಷ್ಟೊತ್ತು ತನಕ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ಆ, ಶ್ರೀಯುತ ಮಂಜುನಾಥ್ ಸರ್ ಅವರಿಗೆ ಮತ್ತೆ ಸಭೆಯಲ್ಲಿ ಇರುವಂಥ ಪ್ರತಿಯೊಬ್ಬರ ಗಣ್ಯರಿಗೂ ನಾನು ನಮಸ್ಕಾರ ಹೇಳ್ತಾ ಆ, ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.